ಒಂದು ಅನ್ನೋನ್ ಚಾರ್ಡ್ ಬಾಡಿ, ಅರೌಂಡ್ 20ರಿಂದ 30 ವಯಸ್ಸು ಒಂದು ಚಾರ್ಡ್ ಬಾಡಿ ಕಂಪ್ಲೀಟ್ಲಿ ಚಾರ್ ಆಗಿರೋದು ಮಾಹಿತಿ ಬಂದ ಪ್ರಯುಕ್ತ ನಾನು, ಅಡಿಷನಲ್ SP, ಎಲ್ಲ ಇನ್ಸ್ಪೆಕ್ಟರ್ ಕೂಡ ವಿಸಿಟ್ ಮಾಡಿದ್ವಿ. ನಮ್ಮ ಸೋಕೋ ಟೀಮ್ ಕೂಡ ವಿಸಿಟ್ ಮಾಡಿದ್ವಿ. ಇದು ಅನ್ನೋನ್ murder ಆಗಿರೋದ್ರಿಂದ ಕಂಪ್ಲೀಟ್ಲಿ ಚಾರ್ಡ್ ಐಡೆಂಟಿಫೈ ಆಗಬಾರ್ದು ಅಂಥೇಳಿ ಚಾರ್ಡ್ ಮಾಡಿ ಸುಟ್ಟು ಹಾಕಿದ್ರಿಂದ ಇದು ಒಂದು murder ಪ್ರಕರಣ ಅಂಥೇಳಿ, ಅನ್ನೋನ್ murder ಪ್ರಕರಣ ಅಂಥೇಳಿ ಆ ಜಾಗ ಯಾರ್ದಿದೆ ಅವ್ರ ಕಂಪ್ಲೇಂಟ್ ಮೇಲೆ ನಾವು murder ಕೇಸನ್ನು ದಾಖಲಿಸಿಕೊಂಡು ನಾವು 3 ಟೀಮ್ಗಳನ್ನು ರಚಿಸಿದ್ವಿ. ಈ ಟೀಮ್ಗಳಲ್ಲಿ ಅನ್ನೋನ್ ಐಡೆಂಟಿಫೈ UDR ಕೇಸಸ್ಸಲ್ಲಿ, ಮಿಸ್ಸಿಂಗ್ ಕೇಸಸ್ಸಲ್ಲಿ ಮತ್ತು ಆಜುಬಾಜು ಡಿಸ್ಟಿಕಲ್ಲಿ, ಕೊಪ್ಪಳದಲ್ಲಿ ಎಲ್ಲ ತಂಡವನ್ನು ರಚನೆ ಮಾಡಿ ಕಳಿಸಿದ್ವಿ. ಈ ಪ್ರಯುಕ್ತ ನಮ್ಮ ಬೂದ್ಗುಂಪ ವ್ಯಾಪ್ತಿಯಲ್ಲಿ ಒಬ್ಬರು ಮಿಸ್ಸಿಂಗ್ ಇದ್ದಾರೆ ಅಂಥೇಳಿ ಮಾಹಿತಿ ಬಂದ ಮೇರೆಗೆ ನಮ್ಮ ಕ್ರೈಮ್ ತಂಡ ಇದು ಮಿಸ್ಸಿಂಗ್ ಆಗಿದ್ದಾರೆ 2 ದಿನ ಅದಾದ್ಮೇಲೆ ಗೊತ್ತಾದ್ಮೇಲೆ ಸೊ ಅವರಿಗೆ ನಾವು ಕರೆದು ಯಾರು ವಿಚಾರಣೆ ಮಾಡಿದಾಗ ಅವ್ರ ಬ್ರದರ್, ನಮ್ಮ 4 ದಿನದಿಂದ ನಮ್ಮ ಬ್ರದರ್ ಕಾಣ್ತಾ ಇಲ್ಲ, ಡಿಸೀಸ್ಡ್ ಬ್ರದರು ನನ್ನ ತಮ್ಮ ಕಾಣ್ತಾ ಇಲ್ಲ. ಸೊ ಹಾಗಾಗಿ ನಮ್ಗೆ ಅನುಮಾನ ಇದೆ, ಅವ್ರೊಬ್ರು ಅವ್ರ ಮನೆಗೆ ಬರೋದು ಹೋಗೋದು ಮಾಡ್ತಾಯಿದ್ರು ಅಂತ ಮತ್ತೆ ಇನ್ನೊಂದ್ಸಲ ಹೇಳಿಕೆ ಕೊಟ್ಟರು. ಆ ಪ್ರಯುಕ್ತ ನಾವು ಒಬ್ಬರಿಗೆ ಸೋಮಪ್ಪ ತಂದೆ ನಿಂಗಪ್ಪ ಕುರುಬ ಬಡಗಿ ಇವರಿಗೆ ಕರೆದು ವಿಚಾರಣೆ ಮಾಡಲಾಗಿ ಇವರು murder ಮಾಡಿಬಿಟ್ಟು ಅಲ್ಲಿ ಎಸ್ದು ಸುಟ್ಟಿರೋದ್ರ ಬಗ್ಗೆ ಒಪ್ಕೊಂಡಿರ್ತಾರೆ. ಕಾರಣ ಕೇಳಲಾಗಿ ಇವರು ನೇತ್ರಾವತಿ ಅಂಥೇಳಿ ಡಿಸೀಸ್ಡ್ ವೈಫ್ ಅವರು ಜೊತೆಯಿಂದ ಮುಂಚೆಯಿಂದ ಪರಿಚಯ ಇದ್ದರು, ಸುಮಾರು 13-14 ವರ್ಷದಿಂದ ಪರಿಚಯ ಇದ್ದರು. ಸೊ ಅನೈತಿಕ ಸಂಬಂಧ ಪ್ರಯುಕ್ತ ಅವರು ಡಿಸೀಸ್ಡ್ ಅವ್ರ ಗಂಡ ತುಂಬ ಅವ್ರಿಗೆ ತೊಂದರೆ ಕೊಡ್ತಿದ್ದ ಅಂಥೇಳಿ ಅವ್ರು ಹೇಳಿದ ಮೇರೆಗೆ ಇವ್ನು murder ಮಾಡಿಬಿಟ್ಟು ಅಲ್ಲಿ ಸುಟ್ಟು ಹಾಕಿರೋದ್ರ ಬಗ್ಗೆ ಒಪ್ಕೊಂಡಿರ್ತಾನೆ. ಆ ಪ್ರಯುಕ್ತ ಸೋಮಪ್ಪ ಹಾಗೂ ನೇತ್ರಾವತಿ ಇವರಿಬ್ಬರಿಗೂ ದಸ್ತಗಿರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿರ್ತೇವೆ. ಅವರು ಕೃತ್ಯಕ್ಕೆ ಉಪಯೋಗಿಸಿದಂಥ ಬೈಕು ಹಾಗೆ ಒಂದು ರಾಡ್ ಹಾಗೂ ಅಲ್ಲಿ ಅವರು ಹೋಗೋದು ಬರೋದು ಎಲ್ಲೆಲ್ಲಿ ಬಂದಿದ್ದಾರೆ ಅಂತೇಳಿ ನಮ್ಮ CCTVಯಲ್ಲಿ ಕೂಡ ಕಂಡುಬಂದಿದೆ. ಇದು ಎಲ್ಲ ನಾವು ಮುಂದಿನ ತನಿಖೆಯಲ್ಲಿ ಅಳವಡಿಸ್ತೇವೆ. ಸೊ ಆ ಪ್ರಯುಕ್ತ ನಮ್ಮ ತಂಡದಲ್ಲಿದ್ದಂಥ ಸುರೇಶ್ ಹಾಗೂ PSI Sunil ಹಾಗೂ ವೆಂಕಟೇಶ್ ಇವರು ಹಾಗೂ ಮಲ್ಲಪ್ಪ ಹಾಗೂ ನಮ್ಮ ಸಿಬ್ಬಂದಿಗಳಾದಂಥ ಸೂರ್ಯಕಾಂತಪ್ಪ, ಸೋಮಶೇಖರ್, ಮಹೇಶ್, ಸಿಂಗಪ್ಪ, ರಾಜಶೇಖರ್, ಕೃಷ್ಣ ಭಂಡಾರಿ, ರವಿ, ಅಮರೇಶ್ವರ್ ಹಾಗೂ ನಮ್ಮ ಸೋಕೋ ಟೀಮ್ ಹಾಗೂ ನಮ್ಮ ಫಿಂಗರ್ ಪ್ರಿಂಟ್ ಹಾಗೂ ಡಾಗ್ಸ್ ಪ್ರಿಂಟ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾನು ಅಭಿನಂದಿಸ್ತೇನೆ. ಧನ್ಯವಾದಗಳು.
ಸರ್, ಇವರು
ಎರಡನೇ ಹಂತದಲ್ಲಿ ಇವರು ಅಲ್ಲಿ ಹೊಲಕ್ಕೆ ಕರೀತಾರೆ. ಅವರು ಅವರು ಇಲ್ಲಿಗಲ್ ಅಫೇರ್ ಇದ್ದಿದ್ದು ಮುಂಚೆಯಿಂದ ಪರಿಚಯ ಇರ್ತಾರೆ. ಸೊ ಹೊಲಕ್ಕೆ ಕರೆದ್ಬಿಟ್ಟು ಅಲ್ಲಿ ರಾಡಿಂದ ಹೊಡೆದು ಅಲ್ಲಿಂದ ಅವ್ರ ಬಾಡಿಯನ್ನು ಶಿಫ್ಟ್ ಮಾಡ್ತಾರೆ, ಬೈಕ್ ಮೇಲೆ ಶಿಫ್ಟ್ ಮಾಡ್ತಾರೆ. ಬಾಡಿ ರೋಲ್ ಮಾಡಿಬಿಟ್ಟು ಬೈಕ್ ಮೇಲೆ ಶಿಫ್ಟ್ ಮಾಡ್ತಾರೆ.
ನೈಟಲ್ಲಿ ಆಗಿರುವಂಥದ್ದು.
ನೈಟಲ್ಲಿ 25ನೇ ತಾರೀಕು ನೈಟಲ್ಲಿ ಆಗಿರೋದು ಘಟನೆ.
ಸರ್, murder ಮಾಡಿದ್ಮೇಲೆ ಎಷ್ಟು ಗ್ಯಾಪ್ ತೊಗೊಳ್ತಾರ ಅವ್ರು ಏನು ಅಂತ ಸರ್? ಅವ ಇಮಿಡಿಯೇಟ್ಲಿ ತೊಗೊಂಡು ಹೋಗ್ತಾರ ಅಥವಾ ಹೇಗೆ ಅಂತ ಸರ್?
ಅದಕ್ಕೆ ತೊಗೊಂಡು ಹೋಗ್ತಾರ ಅಥವಾ ನಿಂದಿರ್ತಾರೋ?
ಅವೆಲ್ಲ ತನಿಖೆಯಲ್ಲಿ ಇಮಿಡಿಯೇಟ್ ತೊಗೊಂಡು ಹೋಗೋದಿಲ್ಲ.
ಹಾಂ ಸರ್.
ಸೊ ಒಂದು ಸ್ವಲ್ಪ ಗ್ಯಾಪ್ ಮಾಡಿಬಿಟ್ಟು ಆಜು ಬಾಜು ಇದಾರಿಲ್ಲ ಅಂತ ನೋಡಿ ಆ ಒಂದು ಘಟನೆಗೆ ಮತ್ತು ಬಾಡಿ ಸಿಕ್ಕಿದ್ದಕ್ಕೆ ಸುಮಾರು ಒಂದು 5ರಿಂದ 6 ಕಿಲೋಮೀಟರ್ ದೂರ ಇದೆ. ಸೊ ನೋಡ್ಕೊಂಡ್ಬಿಟ್ಟು ಅವ್ರು ಹೋಗಿ ಕೃತ್ಯವನ್ನು ಎಸಗಿದ್ರು.
ಸರ್, ಒಬ್ಬನೇ ಬಾಡಿ ತೊಗೊಂಡು ಹೋಗ್ತಾನ ಅಥವಾ ಆಕಿ ಜೊತೆಗೆ ಇರ್ತಾಳ
ಅದೇ
ಈಗ ನಮ್ಗೆ ಗೊತ್ತಾಗಿರೋ ಪ್ರಕಾರ, ಈ ಸದ್ಯ ಮಾಹಿತಿ ಪ್ರಕಾರ ಒಬ್ಬನೇ ಹೋಗಿದ್ದಾನೆ.
ಅಥವಾ ಅದು?
ನಾವು ಇನ್ನೂ ತನಿಖೆ ಇನ್ನು ಮುಂದೆ ಮಾಡ್ತೀವಿ.
ಅಲ್ಲ, ಅವರಿಬ್ಬರು ಒಂದೇ ಊರು ಅನ್ನೋರು ಅಥವಾ ಅವರ ಅನೈತಿಕ ಸಂಬಂಧ ಇತ್ತ ಅನ್ನೋದಕ್ಕೆ ನಾನು ಫಸ್ಟ್
ಅಕ್ಯೂಸ್ಡ್ ಹಾಗೂ ಇವರು ನೇತ್ರಾವತಿ ಅವರು ಒಂದೇ ಊರು. ಸೊ ಮುಂಚೆಯಿಂದನೂ ಪರಿಚಯ ಇದ್ದವರು.
ತವ್ರ ಮನೆ.
ಇವರು ಸೋಮಣ್ಣ ಮಾತ್ರ ಇದು ನಮ್ಮ ಕಾಮನೂರವರು. ಸೊ ಹಾಗಾಗಿ ಮುಂಚೆಯಿಂದ ಪರಿಚಯ. ಸೊ ಸ್ವಲ್ಪ ಅವರು ಹೊಡಿ ಬಡಿ ಮಾಡ್ತಾಯಿದ್ರು ಅಂಥೇಳಿ ಇದು ಮಾಡಿದ್ದೀವಿ ಅಂತ ಒಪ್ಕೊಂಡಿದ್ರು.
ಅಲ್ಲ
ಮದುವೆಗೆ ಎಷ್ಟು ವರ್ಷ ಆಗಿತ್ತು ಸರ್ ಇವ್ರಿಗೆ? ಮದುವೆ ಆಗಿ
ಮದುವೆಯಾಗಿ ಸುಮಾರು 14 ವರ್ಷ ಆಗಿದೆ.
ಮಕ್ಕಳೇನಾರ ಇದಾವ?
ಮಕ್ಕಳು ಇದ್ದಾರೆ, 3 ಜನ ಮಕ್ಕಳು.
ಎಷ್ಟು ಜನ ಇದಾರೆ ಸರ್?
ಸರ್, ಈಗ ಆಕಿ ಏನು ಕಂಪ್ಲೇಂಟ್ ಕೊಟ್ಟಿರಂಗಿಲ್ಲ ಸರ್, ಗಂಡ ಮಿಸ್ ಎಷ್ಟು ದಿನದ ನಂತರ ಅದು ಇದಾಗ್ತದ, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಇದು ಅಲ್ಲಿ ಅವ್ರ ಗಂಡ ಕಾಣ್ತಾ ಇಲ್ಲ ಅಂತ ಹೇಳಿ ಹೇಳಿದ್ಮೇಲೆ ಇವಳೇ ತುಂಬ ಜನಕ್ಕೆ ಇಲ್ಲ ಅವರು ಹೊರಗೆ ಹೋಗಿದ್ದಾರೆ, ಬರ್ತಾರೆ ಬರ್ತಾರೆ ಅಂತ ಮಿಸ್ಗೈಡ್ ಮಾಡಿದ್ದಾರೆ ಜನಕ್ಕೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ. ಮತ್ತು ಅವರು ಒಂದ್ಸಲಿ ಹೋದರೆ 4-5 ದಿನ 6 ದಿನ ಮನೆಗೆ ಬರ್ತಾ ಇರಲಿಲ್ಲ ಅಂತ ಒಂದೊಂದ್ಸಲ ಮುಂಚೆನೇ ಡಿಸೀಸ್ಡ್ ದ್ಯಾಮಣ್ಣ.
ಯಾರು ಸರ್ ಈತ ದ್ಯಾಮಣ್ಣ? ಹ್ಞೂ.
ಸೊ ಆ ಪ್ರಯುಕ್ತ ಅವ್ರು ಹೇಳಿದ್ಮೇಲೆ ಮನೆಯವರು ಕೂಡ ನಂಬಿದ್ದಾರೆ.
ಏನು ಕೆಲಸ
ಸೊ ಮಿಸ್ಸಿಂಗ್ ಕೇಸ್ ಕೊಡೋಕೆ ಬಂದಿಲ್ಲ.
ಡೌಟ್ ಯಾವಾಗ ಆಗಿದೆ?
ಬಟ್ ಎಂಟೈರ್ಲಿ ನಮ್ಮ ಸಿಬ್ಬಂದಿಯವರು ಮಾಹಿತಿ ತೆಗೆದು ಮಿಸ್ಸಿಂಗ್ ಆಗಿದೆ ಅಂತ ಹೇಳಿದ್ಮೇಲೆ ಅವರು ಅವಾಗ ಮುಂದೆ ಬಂದಿದ್ದು, ಅಲ್ಲಿವರೆಗೂ ಅವ್ರಿಗೂ ಕೂಡ ಗೊತ್ತಿಲ್ಲ.
ಸರ್, ನಿಮಗೂ ಸ್ಟಾರ್ಟಿಂಗ್ ಬಾಡಿ ಗೊತ್ತಾಗ್ಲಿಲ್ಲ ಸರ್, ಯಾರ್ದು ಅನ್ನೋನ್ ಬಾಡಿ
ಇಲ್ಲ, ಅನ್ನೋನ್ ಬಾಡಿ,
ನೀವು ಮಣ್ಣನ್ನು ಶವ ಸಂಸ್ಕಾರನೂ ಆಗಿರ್ತೈತೆ ಸರ್ ಅದು.
ಅಂತಾನೆ?
ಅನ್ನೋನ್ ಬಾಡಿ ನಾವು ಆಸ್ ಪರ್ ಪ್ರೊಸೀಜರ್ ಮಾಡಿದ್ವಿ.
ಹ್ಞೂ, ಹಾಂ ಸರ್ ಸರ್
ಸರ್? ಈತ ದ್ಯಾಮಣ್ಣ ಏನು ಕೆಲಸ ಮಾಡ್ತಿದ್ರು?
ಆಲ್ರೆಡಿ ಬರ್ಂಟ್ ಇತ್ತು, ಚಾರ್ಡ್ ಆಗಿತ್ತು. ಸೊ ಹಾಗಾಗಿ
ಹೌದು ಸರ್.
ಅದೇ
ಈ ದ್ಯಾಮಣ್ಣ ಏನು ಕೆಲಸ ಮಾಡ್ತಿದ್ರು ಸರ್?
ಅವನು ಡ್ರೈವರ್ ಇರ್ತಾನೆ, ಟಿಪ್ಪರ್ ಡ್ರೈವರ್
ಅಲ್ಲ ಸರ್, ದ್ಯಾಮಣ್ಣ ಸರ್, ದ್ಯಾಮಣ್ಣ ಕೊಲೆ ಆದ
ದ್ಯಾಮಣ್ಣ.
ಅವನದು ಕೊಲೆ ಇವ್ನು ಮಾಡ್ದವನು ಡ್ರೈವರು.
ಕೃಷಿ ಕೆಲಸ.
ಹೌದು,
ಸರ್, ಈಗ ದ್ಯಾಮಣ್ಣಗೂ ಗೊತ್ತಿರ್ತದ ಸರ್, ಈಗ ದ್ಯಾಮಣ್ಣ ಏನಾದ್ರು ಹೇಳಿರ್ತಾನೆ ಹೆಂಡತಿಗೆ ಈ ಅನೈತಿಕ ಸಂಬಂಧದ ಬಗ್ಗೆ ಏನಾದ್ರು?
ತನಿಖೆಯಲ್ಲಿ ನಡೀತಾ ಇದೆ, ನೋಡಿ. Thank you.
ಏನ್ ಸರ್ ಚಾಲೆಂಜಸ್ ಏನಿದೆ ಸರ್ ಇದರಲ್ಲಿ? ಇದ್ರಾಗ ಏನಂತ ಚಾಲೆಂಜಸ್ ಇರುತ್ತೆ?
Challenges were many. Body unknown ಇತ್ತು, ಫುಲ್ಲಿ ಚಾರ್ಡ್ ಆಗಿತ್ತು, ಐಡೆಂಟಿಫಿಕೇಶನ್ ಇರಲಿಲ್ಲ.
ಹಾಂ ಸರ್.
ಎಲ್ಲಿಂದ ತೆಗೆದು ಹಾಕಿದ್ದಾರೆ ಅಂತ ಹೇಳಿ ನಮಗೊಂದು ನಮ್ಮಲ್ಲಿ ಆಗಿದೆ ಅಂದ್ರೆ murder ಕೇಸಲ್ಲ, we have to detect it. Unknown, identification ಇಲ್ಲ. So we have to preserve DNA, ನಾಳೆ ಪತ್ತೆ ಆಗಬೇಕಾದ್ರೆ ಇವೆಲ್ಲ ಪ್ರೊಸೀಜರ್ಸು ಚಾಲೆಂಜ್ ಇತ್ತು. ಸೊ ನಮ್ಮ ಸಿಬ್ಬಂದಿಯವರು ಆಫೀಸರ್ಸ್ ಎಲ್ಲ it took challenge. So ನಮ್ಗೆ ಒಳ್ಳೆಯದು ಅಂತಂದರೆ ನಾವು ಮಿಸ್ಸಿಂಗ್ ಕೇಸು ಐಡೆಂಟಿಫೈ ಇಂಡಿವಿಜುವಲ್ ಆಗಿ ಸ್ಟೇಷನ್ಗೆ ಹೋಗಿ ಚೆಕ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ, ಯಾರು ಮಿಸ್ಸಿಂಗ್ ಇದ್ದಾರೆ, ಯಾರಿದ್ದಾರೆ ಅಂತ. ಸೊ ಆ ಟೈಮಲ್ಲಿ ನಮ್ಮ ಬೂದ್ ಗುಂಪಲ್ಲಿ ಮಿಸ್ಸಿಂಗ್ ಆಗಿದೆ ಅಂತ ಮಾಹಿತಿ ಬಂದ ಮೇಲೆ ಅದು ಡಿಫ್ರೆಂಟ್.
ಸರ್, ತಾವು ಕೂಡ ಸ್ಪಾಟಿಗೆ ಹೋಗಿದ್ದೀರಾ ಅಂತ ಹೇಳಿದ್ರಿ ಸರ್.
ಈಗ ಕೊಲೆ ಮಾಡಿರೋದು.
ಹೌದು,
ಅದು ಏನು ಸರ್, ಜನರು ಅಡ್ಡಾಡೋಂಥ ಜಾಗನ ಅದು? ಅದ್ರ ಬಗ್ಗೆ ಏನು ಸರ್?
ಅದು ಸ್ವಲ್ಪ ಐಸೋಲೇಟೆಡ್ ಪ್ಲೇಸ್ ಇದೆ, ಕಂಟಿ ಅವೆಲ್ಲ ಬೆಳೆದಿದ್ದಾವೆ. ಸೊ ಮತ್ತೆ ಈ ಅವನು ಅದೇ ಏರಿಯಾದಲ್ಲಿ ತಿರುಗಾಡ್ತಾ ಇರ್ತಾನೆ, ಕೆಲ್ಸಕ್ಕೆ ಟಿಪ್ಪರ್ ಗಿಪ್ಪರ್ ಹೊಡಿತಿರ್ತಾನಲ್ಲ. ಸೊ ಐಸೋಲೇಟೆಡ್ ಪ್ಲೇಸ್ ಗೊತ್ತಿದೆ ಅವನಿಗೆ. ಸೊ ಹಾಗಾಗಿ.